ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ನಾನಿವಾಗ ಮಹೇಶನ್ನ ಮನೆಗೆ ಹೋಗೋ ದಾರಿಯಲ್ಲಿದ್ದೀನಿ. ಇಲ್ಲೇ ಕೆಳ ಕೆಳಗೆ ಮಹೇಶನ್ನ ಅಣ್ಣನ ಮನೆ. ಇವಾಗ ನಾನಿಲ್ಲಿ ಬಂದಿರೋ ವಿಷಯ, ಇವತ್ತು ಕೆಲವೊಂದು ಮಾಧ್ಯಮದಲ್ಲಿ ಮತ್ತು ಕೆಲವೊಂದು ಜಾಲತಾಣದಲ್ಲಿ ಸುಳ್ಳು ಮಾಹಿತಿಗಳು ಬರ್ತಾ ಇದೆ. ಜಯಂತ್ ಬಂಧನ ಆಗಿದೆ, ಗಿರೀಶನ್ನ ಬಂಧನ ಆಗಿದೆ, ಇಲ್ಲ ಮಹೇಶನ್ನವರ ಬಂಧನ ಆಗಿದೆ, ಸರ್ಚ್ ವಾರಂಟ್ ಆಗಿದೆ, ಇವರನ್ನು ಬಂಧನ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅಂತ ಯಾವುದೇ ಕೆಲಸ ಆಗಿಲ್ಲ. ಅಂದರೆ ಯಾ ಏನು ಈ ಭೀಮಾ ಮಹೇಶನ್ನ ಮನೆಯಲ್ಲೇ ಇದ್ದರು ಅಂದರೆ ಎಸ್ ಐ ಟಿ ಅವರು ಹಾಗೂ ನ್ಯಾಯಾಲಯ ಅವನ ರಕ್ಷಣೆಗೋಸ್ಕರ ಅವ ಕೇಳಿದ ಜಾಗಕ್ಕೆ ಮಹೇಶನ್ನ ಜ ಮನೆ ಸಾಕಂತೇಳಿ ಅಲ್ಲಿ ಕೊಟ್ಟಿರೋದು. ಅದರ ಪ್ರಕಾರ ಎಲ್ಲ ತನಿಖೆ ಆಗ್ತಾ ಇತ್ತು. ಈಗ ಅವನನ್ನು ಇವಾಗ ಎಸ್ ಐ ಟಿ ಅವರ ಸ್ವಾಧೀನಕ್ಕೆ ತೆಗೆದ ನಂತರ ಏನಿತ್ತು, ಏನೆಲ್ಲ ಆಗಿದೆ, ಅವನ ಮೊಬೈಲ್ ಆಗಲಿ ಅವನ ಬಟ್ಟೆ ಆಗಲಿ ಎಲ್ಲವನ್ನು ಸರ್ಚ್ ಮಾಡುವ ಕೆಲಸ ಕೆಲಸ ಕಾರ್ಯ ನಡೀತದೆ. ಅದಕ್ಕೆ ಅವರು ಸಹಕರಿಸ್ತಾ ಇದ್ದೀವಿ, ನಾವು ಸಹಕರಿಸ್ತಾ ಇದ್ದೀವಿ. ಅದರಲ್ಲಿ ಇಲ್ಲಿ ಬಂಧನ ಆಗಲಿ ಇನ್ನೊಂದು ಯಾವುದೂ ಆಗಿಲ್ಲ. ನಾವೆಲ್ಲರೂ ಚೆನ್ನಾಗಿದ್ದೀವಿ. ಆ ಅಧಿಕಾರಿಯವರು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ಕರೆದರೂ ನಾವು ತನಿಖೆಗೆ ಬದ್ಧರಾಗಿದ್ದೀವಿ. ಇದ್ದ ಸತ್ಯವನ್ನು ಹೇಳ್ತೀವಿ. ಇವಾಗ ಸತ್ಯದ ಮೇಲೆ ನಾನು ನಿನ್ನೆಯಿಂದಲೇ ಹೇಳ್ತೇನೆ, ದೊಡ್ಡ ಬಂಡೆಕಾಳನ್ನು ತಂದಿಟ್ಟಿದ್ದಾರೆ, ಅದರ ಮೇಲೆ ಇನ್ನೂ ಜನ ಬಂದು ಕೂರಬೇಡಿ. ಆ ಸತ್ಯದ ಮೇಲೆ ಇರೋ ಬಂಡೆಕಾಳನ್ನು ತಳ್ಳುವ ಕೆಲಸ ಮಾಡೋಣ, ಬದಿ ಹಾಕೋಣ, ಜನರಿಗೆ ಗೊತ್ತಾಗಲಿ ಅಂಥ ಕೆಲಸ ನಾವೆಲ್ಲರೂ ಒಟ್ಟಿಗೆ ಸೇರಿ ಮಾಡೋಣ ಅಂತ ಈ ಮೂಲಕ ಕೇಳ್ತಾ ಇದ್ದೀವಿ. ಯಾರು ಏನು ತೊಂದರೆ ಇಲ್ಲ, ಎಲ್ಲರೂ ನಾವು ಚೆನ್ನಾಗಿದ್ದೀವಿ, ನಾವು ಸತ್ಯದಾರಿ ಇದ್ದೀವಿ. ಅದಕ್ಕೆ ಧೈರ್ಯವಾಗಿ ಇಲ್ಲಿ ಬಂದು ಇದನ್ನು ಮಾತಾಡಿಸ್ತಾ ಹೋಗ್ತಾ ಇದ್ದೀನಿ. ಮುಂದೆ ನಾಳೆ ನಾಳೆ ಬೆಳವಣಿಗೆ ಏನಿದ್ರು ನಾವು ಮುಂದೆ ನಿಮಗೆ ತಿಳಿಸ್ಕೊಡ್ತೀವಿ.